Adhya news ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಸೆಪ್ಟೆಂಬರ್ ತಿಂಗಳು ಬಂದಂತೆ ಶಿಕ್ಷಣ ಇಲಾಖೆಯಲ್ಲಿ ಹಬ್ಬದ ವಾತಾವರಣ. ಏಕೆಂದರೆ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಅದರಂತೆ ಚನ್ನಗಿರಿಯ ಪ್ರಖ್ಯಾತ ಕೆಜಿ ಹುಂಡೈ ಶೋರೂಮ್ ವತಿಯಿಂದ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಐವತ್ತು ಜನ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ದಿನಾಚರಣೆ ಅಂಗವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕೆಜಿ ಹುಂಡೈನ ಮಾಲೀಕರಾದ ಆಫಕ್ ರಜ್ವಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ, ತಹಶೀಲ್ದಾರ್ ನಾಗರಾಜ್, ಶಿಕ್ಷಕ ನಾಗರಾಜ್ ಮತ್ತು ಕಾಜಿ ರಿಹಾನ್ ಹಾಜರಿದ್ದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಅವರು ತಮ್ಮ ಜೀವನಕ್ಕೆ ರೂಪುಗೊಳ್ಳುವ ಶಿಲ್ಪಿಗಳು, ನಮ್ಮ ಯಶಸ್ಸನ್ನು ಕೂಡ ಹೆಮ್ಮೆ ಪಡ್ತಕ್ಕಂಥವ್ರು, ತಮ್ಮ ನೋವನ್ನು ತಮ್ಮದಾಗಿ ಭಾವಿಸುವರು, ಕತ್ತಲಿರುವವರಿಗೆ ದಾರಿ ದೀಪವಾಗಿ ನಿಲ್ತಕ್ಕಂಥವ್ರು, ನಿರಾಶೆಯಲ್ಲಿರ್ತಕ್ಕಂಥವ್ರಿಗೆ ಆಶೆಯ ಬೆಳಕನ್ನು ತುಂಬುವರು, ನಮ್ಮ ಕನಸುಗಳನ್ನು ಬಿಚ್ಚು ಮಕ್ಕಳ ಕನಸುಗಳನ್ನು ಕಟ್ಟುವಂಥವ್ರು, ತಮ್ಮ ತ್ಯಾಗದಿಂದಲೇ ನಮ್ಮ ಭವಿಷ್ಯವನ್ನು ಬೆಳಗಿಸುವರು. ಜ್ಞಾನದಾನ ಮಾಡಿದ ಎಲ್ಲ ಗುರುಗಳು ಕೂಡ ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳ್ತಕ್ಕಂಥ ನಮ್ಮ ನೆಚ್ಚಿನ
ಶಿಕ್ಷಕರ ಒಂದು ಅವರ ಒಂದು ವೃತ್ತಿ ಪಾವಿತ್ರ್ಯತೆ ಬಗ್ಗೆ ಇರ್ತಕ್ಕಂಥ ಗೌರವ ಅತ್ಯಂತ ದೊಡ್ಡದು. ಯಾಕಂದ್ರೆ ಎಲ್ಲರೂ ಈ ರೀತಿ ನೋಡೋದಿಲ್ಲ. ಬಿಸ್ನೆಸ್ ಮಾಡೋರು ಎರಡು ರೂಪಾಯಿನ ನಾಲ್ಕು ಹೆಂಗ್ ಮಾಡ್ಬೇಕು, ನಾಲ್ಕನ್ನ ಎಂಟು ಹೆಂಗ್ ಮಾಡ್ಬೇಕು, ಮಲ್ಟಿಪ್ಲಿಕೇಶನ್ ಮಾಡ್ತಾರೆ. ಆದ್ರೆ ಬಂದ ಲಾಭಾಂಶದಲ್ಲಿ ಅಥವಾ ಅವರ ಒಂದು ಕೃತಜ್ಞತೆಯಿಂದ ಆ ಶಿಕ್ಷಕರ ಸೇವೆಯನ್ನ ಸ್ಮರಣೆ ಮಾಡೋದು ಅತ್ಯಂತ ದೊಡ್ಡ ಕೆಲಸ. ಇವ್ರು ಬಂದು ಕೇಳಿದಾಗ ನಮಗೂ ಒಂಥರ ಅನ್ನಿಸ್ತು, ಇದು ಏನು ಯಾವಾಗಲೂ ನಾನು ಈಗ ಮೂವತ್ತೊಂದನೇ ವರ್ಷ ಸರ್ವಿಸು, ಯಾರು ಈ ತರ ಬಂದು ಈ ತರ ನಮ್ಮನ್ನ ಇನ್ವೈಟ್ ಮಾಡಿಲ್ಲ, ಈ ತರ ಮಾಡ್ತೀವಿ ಅಂತ ಹೇಳಿಲ್ಲ. ಮಠದಲ್ಲಿ ಮಾಡಿದ್ದಾರೆ, ಸೊ ಬೇರೆ ಬೇರೆ ಸಂಘಟನೆಗಳು ಮಾಡಿದ್ದಾರೆ. ಆದ್ರೆ ಈ ಒಂದು ವ್ಯವಸ್ಥೆಯಲ್ಲಿ ಈ ತರ ಕಾರ್ ಶೋರೂಮ್ನವರು ಈ ತರ ಶಿಕ್ಷಕರನ್ನ ಕರೆಸಿ ಅಭಿನಂದನೆ ಮಾಡ್ತಾರೆ. ಅವ್ರ ಜೊತೆಗೆ ಟೀಚರ್ಸಿಗೆ ಸರ್ವಿಸ್ ಕೊಡುವಂತ ನಮ್ಮ ಆಫೀಸ್ ಸಿಬ್ಬಂದಿಯನ್ನ ಕರೆದು ಉಪಚಾರ ಮಾಡ್ತಾರೆ ಅಂತಂದ್ರೆ ಇದೇನಪ್ಪಾ ಅಂತ ಅನ್ನೋ ಒಂದು ನನಗೆ ಪ್ರಶ್ನೆ ಬಂತು. ಅಲ್ಕೊಂಡು ನಾವು ಮ್ಯಾನೇಜರು ಇದ್ರ ಬಗ್ಗೆ ಸಮಾಲೋಚನೆ ಮಾಡಿಬಿಟ್ಟು, ಇಲ್ಲ ಈ ತರ ಒಳ್ಳೆ ಜನನೂ ಇರ್ತಾರೆ, ಸೊ ಅದರಲ್ಲಿ ಯಾವುದೇ ಅವ್ರದ್ದು ಸ್ವಾರ್ಥ ಇಲ್ಲ ಅಂತ ಅಂದ್ಕೊಂಡು ನಾವು ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡ್ವಿ. ಆ, ನಿಜಕ್ಕೂ ಹೇಳ್ಬೇಕಂತಂದ್ರೆ ಇದೊಂದು ಬಹಳ ಆದರ್ಶ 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 ಒಂದು ತೀರ್ಮಾನ. ಈ ತರ ಎಲ್ಲರೂ ಮಾಡಿದ್ರೆ ನಮ್ಮ ಶಿಕ್ಷಕರಲ್ಲಿ ಏನೋ ಇನ್ನೂ ಒಂದು ಉತ್ಸಾಹ ಬರುತ್ತೆ. ಸೊಸೈಟಿ ನಮ್ಮನ್ನು ನೋಡ್ತಾ ಇದೆ, ನಮ್ಮ ಶ್ರಮವನ್ನ ಗೌರವಿಸ್ತಿದೆ. ಯಾಕಂದ್ರೆ ಟೀಚರ್ ಅಂದ್ರೆ ಅವನು ಪ್ರೀತಿಗೋಸ್ಕರ ಗೌರವಕ್ಕೋಸ್ಕರ ಮಾತ್ರ ಬದುಕೋದು, ಬೇರೆ ಏನೂ ಇಲ್ಲ. ಅವನ್ ಕೆಲಸ ಮಾಡ್ಬೇಕಾರೆ ಸೊ ಬಹಳ ಒಂದು ಒಂದು ಪೇರೆಂಟ್ ಒಂದು ಒಳ್ಳೆ ಮಾತು ಹೇಳ್ತಾರೆ ಅಂದ್ರೆ ಅವ್ನಿಗೆ ಅದೇ ಖುಷಿ. ಆ ಮಕ್ಳು ಇವತ್ತೊಂದು ಇನ್ಸಿಡೆಂಟ್ ಆಯ್ತು, ಎಷ್ಟು ಖುಷಿ ಆಯ್ತು ಅಂದ್ರೆ, ನಮ್ಮ ಗರ್ಲ್ಸ್ ಹೈಸ್ಕೂಲಲ್ಲಿ ಆ ಟೀಚರ್ಸ್ಗೋಸ್ಕರ ಒಂದು ಕಾಂಪಿಟೇಷನ್ ಮಾಡಿದ್ವಿ ಮಕ್ಳಿಗೆ. ಮಕ್ಳು ಎಲ್ಲ ಸೇರ್ಬಿಟ್ಟಿದ್ರೆ ಒಂದು ಮುನ್ನೂರು ಹುಡುಗರು. ಹೀಗೆ ನಾವು ಎಂಟ್ರಿ ಕೊಟ್ವಿ, ಬನ್ನಿ ಸರ್ ಅಂತ ಎಲ್ಲ ಕರೆದ್ರು. ಹೋಗಿ ನಮಗೂ ಆಟ ಆಡಿಸ್ಬಿಟ್ರು ಆ ಹುಡುಗರು. ಆಟ ಆಡಿಸಿ ನಮಗೂ ಆ ವೈಸ್ ಪ್ರಿನ್ಸಿಪಾಲಿಗೂ ಆಟ ಆಡಿಸಿ ಆ ಹುಡುಗರು ಕೇಕ್ ಶಿಲೆ ನೋಡ್ಬಿಟ್ಟು ಬಹಳ ಒಂದ್ ರೀತಿ ತುಂಬಾ ಖುಷಿ ಅನ್ನಿಸ್ತು. ಆ ಒಂದು ದಿಸೆಯಲ್ಲಿ ಈ ತರ ಕಾರ್ಯಕ್ರಮಗಳು ಜಾಸ್ತಿ ಆಗ್ಬೇಕು. ಆವಾಗ ಶಿಕ್ಷಣದ ಮೌಲ್ಯಗಳು ಇರ್ತದೆ.
ಅಂತ ಗೌರವ ಹೆಚ್ಚಾಗುತ್ತೆ. ನಾವೇನಾದ್ರೂ ಒಂದು ಸೊಸೈಟಿಗೆ ಕೊಡಬೇಕು, ಸೊಸೈಟಿ ನಮ್ಮನ್ನ ಗುರುತಿಸುತ್ತೆ ಅಂತ ಒಂದು ಮನೋಭಾವನೆ ಬರುತ್ತೆ. ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಅವ್ರು ವಿಶೇಷವಾಗಿ ಅಭಿನಂದನೆ ಹೇಳ್ತಾ, ಅದೇ ರೀತಿ ನಮ್ಮ ತಾಲೂಕಲ್ಲಿ ಈ ವರ್ಷ ಒಂದು ಮೂರು ಜನಕ್ಕೆ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಎಲ್ಲ ಆಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇಂಥ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ.
ಏನು ಅಂದರೆ ನಮ್ಮ ಇದು ಹೋಮ್ ಟೆರಿಟರಿ ಅಂದರೆ ಸನ್ ನಾವು ಪ್ರಾಪರ್ ಸಂತೆಬೆನ್ನೂರಿನವರು. ಸಂತೆಬೆನ್ನೂರು ಈಗ ನಮ್ಮ ಅಜ್ಜ, ನಮ್ಮ ತಂದೆ, ನಾನು ಎಲ್ಲ ಹುಟ್ಟಿದ್ದು ಸಂತೆಬೆನ್ನೂರು. ಸೊ ಸಂತೆಬೆನ್ನೂರು ಚನ್ನಗಿರಿ ನಮಗೆ ಹೆಂಗೆ ಅಂದರೆ ಈಗ ನಮ್ಮೂರಲ್ಲಿ, ಈಗ ನಮ್ಮ ದಾವಣಗೆರೆಯಲ್ಲೂ ಮಾಡ್ತೀವಿ ನಾವು, ಬಟ್ ಚನ್ನಗಿರಿ ಅಂದ ತಕ್ಷಣ ಇನ್ನೂ ಸ್ವಲ್ಪ ಏನಂದ್ರೆ ನಮ್ಮ ಮನೆದು ಫೀಲಿಂಗ್ ಅದು, ನಮ್ಮ ಇದ್ರದ್ದು ಅಂತ. ಈವನ್ ಸ್ಮಾಲ್ ಈಗ ನಮ್ಮ ಬಿಸ್ನೆಸ್ ಪೋರ್ಷನಲ್ಲಿ ಇರ್ಬೋದು ಮತ್ತು ಬೇರೆ ಎಲ್ಲದರಲ್ಲೂ ಒಂದು ಸಣ್ಣ ಪ ಇದು ಕಾಂಟ್ರಿಬ್ಯೂಷನ್ ಆಗುತ್ತೆ. ಆದರೆ ಬೇರೆ ಎಲ್ಲ ರೀತಿಯಲ್ಲಿ ಈ ಥರದ್ದು ಇದರಲ್ಲಿ ನಮಗೆ ಮ್ಯಾಕ್ಸಿಮಮ್ ಇಲ್ಲಿಂದ ಒಂಥರ ಇನಿಷಿಯೇಷನ್ ಸಿಕ್ಕಂಗೆ ಆಗುತ್ತೆ. ನಮಗೆ ಗ್ರೌಂಡ್ ರಿಯಾಲಿಟಿ ಏನು ಈಗ ಸುಮಾರಷ್ಟು ನಾಗರಾಜ್ ಸರ್ ಹೇಳಿದರು, ಸುಮಾರಷ್ಟು ಶಿಕ್ಷಕರ ಏನೇನೋ ಒಂದು ವೃತ್ತಿಯಲ್ಲಿ ಏನೇನು ಇದು ಆಗುತ್ತೆ, ಯಾವ ಥರ ಇದನ್ನ ಇದು ಮಾಡ್ತಾರೆ. ಬಿ ಯು ಸಾಹೇಬ್ರು ಹೇಳಿದ್ರು ಹೆಂಗೆ ತೊಗೊಂಡು ಹೋಗ್ಬೇಕು, ಮಕ್ಕಳು ನ ಯಾವ ಥರ ಮೋಲ್ಡ್ ಮಾಡಬೇಕು ಅಂತ. ಸೊ ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ. ನಾವು ಈಗ ಜನರಲಿ ನಾವು ಓದಿದ್ವಿ ಬಂದ್ವಿ, ಬಟ್ ಆ ಪಾರ್ಟ್ ನಾವು ನೋಡಿಲ್ಲ. ಈಗ ಆ ಪಾರ್ಟನ್ನ ಇರೋರ್ ಜೊತೆಗೆ ನಾವು ಅದನ್ನ ಡಿಸ್ಕಷನ್ನು ಇಲ್ಲ ಅಂತ ಈ ಥರ ಒಂದು ಫಂಕ್ಷನ್ಸು ಇಲ್ಲ ಇದು ಮಾಡಿದಾಗ ಗೊತ್ತಾಗುತ್ತಲ್ಲ. ಸೊ ನನ್ನೊಂದು ಸಜೆಷನ್ ಏನಂದ್ರೆ ಈಗ ಹೇಳ್ತೀನಿ, ಪ್ರತಿ ವರ್ಷ ಈ ಥರ ಆದಷ್ಟು ಒಂದು ಒಳ್ಳೆ ಇದರಲ್ಲಿ ಇನ್ ಕೇಸ್ ನಮ್ಮಲ್ಲಿ ಬರೋಕ್ಕಾದ್ರೆ ಸರಿ, ಇಲ್ಲ ನೆಕ್ಸ್ಟ್ ನಾವು ಇನ್ನೊಂದು ಪ್ರತಿ ವರ್ಷ ಒಂದು ಯಾವುದೋ ಒಂದು ಗೌರ್ಮೆಂಟ್ ಸ್ಕೂಲನ್ನ ಒಂದು ಪ್ಲಾನ್ ಮಾಡಿಕೊಂಡು ಅಲ್ಲಿ ಒಂದೊಂದು ಸ್ಕೂಲ್ ವೈಸ್ ನಾವು ಮಾಡ್ಕೊಂತ ಹೋಗೋಣ, ಇನ್ನೂ ಡೀಪಾಗಿ ಹೋಗಕ್ಕೆ ಸಾಧ್ಯ ಆಗುತ್ತಾ ಈಗ ಹೋಬಳಿ ಲೆವೆಲಲ್ಲಿ ಇದರಲ್ಲಿ ಹೋಗಿ. ಯಾಕಂದ್ರೆ ಈಗ ಕಮರ್ಷಿಯಲ್ಲು ಮತ್ತೆ ಈ ನಮ್ಮ ಎಜುಕೇಶನ್ ಸೆಟಪ್ ಕಾಂಬಿನೇಷನ್ ಆದ್ರೆ ಇದು ರಿಯಲ್ ಗ್ರೌಂಡ್ ರಿಯಾಲಿಟಿಯಿಂದ ಏನು ನಮ್ಮ ಮಕ್ಕಳಿಗೆ ನಾವು ಇದನ್ನು ಕೊಡಬೇಕಿದೆ ಅಲ್ಲ, ಎಜುಕೇಶನ್ ಬ್ಯಾಕ್ಗ್ರೌಂಡು, ಅದು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ನೋಡಿದಾಗೆ ಯೂನಿವರ್ಸಿಟಿಗಳಲ್ಲಿ ನಮ್ಮ ಕ ಇಂಡಿಯಾದಲ್ಲಿ ಪರ್ಟಿಕ್ಯುಲರ್ಲಿ ನೋಡ್ತಿರುವ ಹಾಗೆ ಇಂಡಿಯನ್ ಕಂಪನೀಸ್ ಆಗಲಿ ಇದಾಗಲಿ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಓರಿಯೆಂಟೇಷನ್ ತುಂಬ ಕಡಿಮೆ. ನಮ್ಮಲ್ಲಿ ಬರೀ ಸರ್ವಿಸ್ ಓರಿಯೆಂಟೇಷನ್ ಇಂಡಸ್ಟ್ರೀಸೇ ಇರೋದು. ಏನೇ ಇದೆ ಪ್ರತಿಯೊಂದು ಟೆಕ್ನಾಲಜಿಗೆ ಹೊರಗಿನ ದೇಶದವ್ರು ಏನು ಹೇಳ್ತಾರಲ್ಲ ಅದನ್ನು ಕೊಟ್ಟು, ಅವ್ರು ಏನು ಫೀಸ್ ಹೇಳ್ತಾರೆ ಅದನ್ನು ಕೊಟ್ಟು ತೊಗೊತೀವಿ, ಮತ್ತೆ ಇಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಬಟ್ ನಾವು ಏನು ಹೇಳ್ತೀವಿ, ಒಂದು ನಮ್ಮಲ್ಲಿ ಹೆಮ್ಮೆ ಒಂದು ಇದು ಏನಂದ್ರೆ, ಯಾವುದೇ ಫಾರಿನ್ ಕಂಪ್ನಿ ತಗೊಳ್ರಿ, ಅಲ್ಲಿ ನಮ್ಮ ಇಂಡಿಯಾ ಕಂಪ್ನಿಯವರೇ ಸಿ ಇ ಒ ಇದ್ದಾರೆ, ಕರೆಕ್ಟ್ ಇದಾರೆ ಸಿ ಇ ಒ, ಬಟ್ ಆ ಕಂಪ್ನಿ ಅಲ್ಲೇ ಇದೆ, ಆ ಕಂಪ್ನಿ ಇಲ್ಲೇನು ಮಾಡ್ತಿಲ್ಲ. ಇಲ್ಲಿನ ಇಂಜಿನಿಯರ್ನ ತಗೊಂತಿದ್ದಾರೆ, ಬೆಸ್ಟ್ ಟ್ಯಾಲೆಂಟ್ನ ತಗೊಂತಾರೆ, ಅವ್ರು ಅಲ್ಲಿ ಕೆಲಸ ಮಾಡ್ಕೊಂಡು ಅವ್ರು ಒಂದು ರೂಪಾಯಿದು ಸಾವಿರ ರೂಪಾಯಿ ಅಂದ್ರೂ ನಾವು ಕೊಟ್ಟಿರೋ ಟೆಕ್ನಾಲಜಿ ಅದನ್ನ ತಗೊಂತಾ ಇದೀವಿ, ನಾವು ಅದರಿಂದ ದೂರ ಉಳಿತಿಲ್ಲ. ಬಟ್ ಯಾರು ಈ ಎಜುಕೇಷನ್ ಕಾನ್ಸೆಪ್ಟ್ನ ಆ ಥರ ಅರ್ಥ ಮಾಡ್ಕೊಂಡಿರ್ತಿಲ್ಲ. ಈಗ ಯುರೋಪ್ ಆಗಿರ್ಬೋದು, ಅಮೇರಿಕ ಆಗ್ಬೋದು, ಇದು ಎರಡು. ಮತ್ತೆ ಈ ಕಡೆಯಿಂದ ಯೋಚನೆ ಮಾಡಿ ಏಷ್ಯಾದಿಂದ ಜಪಾನು ಮತ್ತು ಸೌತ್ ಕೊರಿಯಾ, ಇದಾದ್ಮೇಲೆ ಇತ್ತೀಚೆಗೆ ಒಂದು ಮೂವತ್ತು ನಲ್ವತ್ತು ವರ್ಷದಲ್ಲಿ ಚೈನಾ. ಅವರು ತುಂಬ ಇದ್ರ ಮೇಲೆ ಡ- ಇದು ಮಾಡಿದ್ದಾರೆ. ಏನಂದ್ರೆ ರಿಸರ್ಚ್ ಏನು ಅಂದರೆ, ನಾವು ಇದನ್ನ ಯಾವ ಥರ ತೊಗೊಂಡೋಗ್ಬೋದು ಈ ಇದನ್ನ. ಅದಕ್ಕೆ ಎಲ್ಲಾದ್ರದ್ದು ನಾನು ಪರ್ಸ್ನಲ್ ಅನಲೈಸ್ ಮಾಡಿರೋದು ಏನಂದ್ರೆ, ಎಲ್ಲಾದ್ರೂ ಬ್ಯಾಕ್ಗ್ರೌಂಡ್ ಏನಿದೆ ಅಂದರೆ, ಬೇಸಿಕಲಿ ಎಜುಕೇಷನ್ನು ಅಂದರೆ ಯೂನಿವರ್ಸಿಟೀಸು ವಿತ್ ಕಮರ್ಷಿಯಲ್. ಎಲ್ಲ ಕಂಟ್ರೀಸ್ ಯಾರೆಲ್ಲ ಟಾಪಲ್ಲಿದ್ದಾರಲ್ಲ, ಒಂದು ಕಾಲದಲ್ಲಿ ಸೂಪರ್ ಪವರ್ ಆಗಿದ್ರಲ್ಲ, ಈಗ ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟನ್ ಇತ್ತು, ಆಮೇಲೆ ಸ್ವಲ್ಪ ಮಧ್ಯಕ್ಕೆ ರಷ್ಯಾ ಮತ್ತು ಅಮೆರಿಕ ಬಂತು, ಆಮೇಲೆ ಸುಮಾರು ವರ್ಷದಿಂದ ಸೋವಿಯತ್ ಯೂನಿಯನ್ ಬ್ರೇಕ್ ಆದಮೇಲೆ ರಷ್ಯಾ ಅಂತ ಸಪ್ರೇಟ್ ಆದಮೇಲೆ ಅಮೆರಿಕ ಆಯಿತು. ಈಗ ಚೈನಾ ನೆಕ್ಸ್ಟ್ ಸೂಪರ್ ಪವರ್ ಅಂತ. ಇವ್ರದ್ರೆಲ್ಲದ್ರೂ ನೀವು ಕಂಪೇರ್ ಮಾಡಿದರೆ ಏನಿದೆ ಅಂದರೆ, ಆ್ಯಕ್ಚುಲಿ ಎಜುಕೇಷನ್ನು ಮತ್ತು ಬಿಸ್ನೆಸ್, ಕಾಮರ್ಸ್ ಇದು ಅಂಡರ್ಸ್ಟ್ಯಾಂಡಿಂಗ್, ಕೋ ಎಕ್ಸಿಸ್ಟೆನ್ಸ್ ಮಾಡ್ತವೆ. ಯಾಕೆಂದ್ರೆ ಇಲ್ಲಿ ನಮ್ಮಲ್ಲಿ ಏನಾಗ್ತಿದೆ, ಎಜುಕೇಶನ್ ಅಂದ್ರೆ that is separate entity. ಸುಮಾರು ಕಡೆ ನೀವು ಕೇಳಿರ್ಬೋದು, ನಮ್ಮ ದೊಡ್ಡ ದೊಡ್ಡ ಇಂಡಸ್ಟ್ರಿ ಬಿಸ್ನೆಸ್ ಹೆಡ್ಸು ಏನಾರ ಮೀಟಿಂಗ್ ಮಾಡಿದಾಗ ಏನು ಹೇಳ್ತಾರೆ, ಬರೋವಂಥ ಇಂಜಿನಿಯರ್ಗಳು, ಬರೋವಂಥ ಟೆಕ್ನಿಕಲ್ ಪೀಪಲ್ ಅವರು ಇಂಡಸ್ಟ್ರಿ ಲೆವೆಲ್ ಟ್ರೈನಿಂಗ್ ಇರಲ್ಲ ಅಂತಾರೆ. ಯಾಕಂದ್ರೆ ಎಜುಕೇಷನ್ನಿಗೂ ಮತ್ತು ಇದಕ್ಕೂ ಮ್ಯಾಚೇ ಇರಲ್ಲ. ಸೊ ಈಗ ಸರ್ ಹೇಳಿದ್ರಲ್ಲ, ನಮಗೆ ಈ ಥರ ಕಮರ್ಷಿಯಲ್ನವರು ಇದನ್ನ ಮಾಡ್ತಾರೆ ಅಂತ. ಈಗ ನಾವು ನಿಮಗೆ ಡೇ ಒನ್ನಿಂದ ಮೇಡಮ್ ನಮ್ಮಲ್ಲಿ ಬರ್ತಿರೋ, ಸರ್ ನಮ್ಮಲ್ಲಿ ಬರ್ತಿರೋ ಒಬ್ಬ ಬಿ ಕಾಮ್ ಗ್ರ್ಯಾಜುಯೇಟು, ಒಬ್ಬ ಬಿ ಎ ಗ್ರ್ಯಾಜುಯೇಟು, ಪ್ರಾಬ್ಲಮ್ ಇದು ಬರ್ತಾ ಇದೆ ನಾವು ಫೇಸ್ ಮಾಡೋದು, ಇದನ್ನ ನಿಮಗೆ ಹೇಳ್ತಾ ಹೋದ್ರೆ ಬಿ ಕಾಮಲ್ಲಿ ಬಂದ ಹುಡುಗರಿಗೆ ಚೇಂಜ್ ಮಾಡೋಕ್ಕಾಗಲ್ಲ, ಬಿ ಕಾಮಲ್ಲಿ ಬಿ ಎ ಬಂದಿರೋ ಹುಡುಗರಿಗೆ ಚೇಂಜ್ ಮಾಡೋಕ್ಕಾಗಲ್ಲ, ಹುಡುಗರು ಹುಡುಗಿಯರಿಗೆ. ಇದನ್ನ ಮಿಡಲ್ ಸ್ಕೂಲ್ ಒಂದು ಸ್ವಲ್ಪ ಕಾನ್ಸೆಪ್ಟ್ ನಾನು ಹೇಳ್ತೀನಿ, ಎಕ್ಸ್ಪೋಜರ್ ಟು the industry ನಮ್ದಿರ್ಬೋದು, ಬೇರೆ ಥರದ್ದು ಬಿಸ್ನೆಸ್ ಇಂಡಸ್ಟ್ರಿ, ಎಲ್ಲರೂ ಈ ಥರ ಒಂದು ಇದು ಅಪ್ರೋಚಬಲ್ ಆದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸರ್ಕಾರ.